ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ನಾನು ಏನು ವಿಷಯ ಹೇಳತ್ತೀನಿ ಅಂದ್ರೆ, ಕನ್ನಡದೊಳಗೆ ಖ ಬಂತು ಅಂದ್ರೆ ಅದನ್ನು ನಾವು ಇಂಗ್ಲೀಷ್ನೊಳಗೆ ಖ ಉಚ್ಚಾರ ಬಂದಿರೋದಕ್ಕೆ ಸಿ ಬರಿಬೇಕೋ ಕೆ ಬರಿಬೇಕು ಅನ್ನೋದು ಸ್ವಲ್ಪ ಒಂದಿಷ್ಟು ಮಕ್ಕಳಿಗೆ ಕನ್ಫ್ಯೂಷನ್ ಆಕಿರ್ತೈತಿ. ಆ ಕನ್ಫ್ಯೂಷನ್ನ ಕ್ಲಿಯರ್ ಮಾಡೋಕ್ಕೋಸ್ಕರ ನಾನು ಇವತ್ತು ಈ ಟಾಪಿಕನ್ನು ತೊಗೊಂಡೀನಿ. ಎಕ್ಸಾಂಪಲ್ ನೋಡ್ರಿ, ಖ ಅಂತ ಉಚ್ಚಾರ ಬಂತು ಅಂದ್ರೆ ಕ್ಯಾಟ್ ಅಂತೀವಿ ನಾವು. ಅದೇ ರೀತಿ ಕೈಟು, ಎರಡು ಸೀನು ಬರುತ್ತೆ ವಿತ್ ಕೇನು ಬರುತ್ತೆ. ನಾವು ಅದರೊಳಗೆ ಕನ್ಫ್ಯೂಸ್ ಆಗಬಾರ್ದು ಅಂದ್ರೆ ಯಾವ ರೀತಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಬರಿಬೇಕು ಅನ್ನೋದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾ ಇರೋದು. ನಾನು ಇವಾಗ ಆಲ್ರೆಡಿ ಇಲ್ಲೇ ಖ ಬರ್ದೀನಿ. ಖಕ್ಕೆ ಎರಡು ಎಕ್ಸಾಂಪಲ್ಲು ಕೊಟ್ಟಿನಿ, ಸಿ ಕೆ ಕ್ಯಾಟ್, ಕೇಕ ಕೈಟ್ ಅಂಥೇಳಿ. ಇವಾಗ ಅದೇ ರೀತಿ ನಾವು ಯಾವುದು ಬ ಸಿ ಬಂದಾಗ ಏನು ಬರಿಬೇಕು, ಕೆ ಯಾವ ರೀತಿ ಬರಿಬೇಕು ಅಂತ ಹೇಳೋಕ್ಕೋಸ್ಕರ ಒಂದು ರೂಲ್ಸು, ರೂಲ್ಸ್ ಅಂತಲ್ಲ, ಅದು ನಾನು ಮಕ್ಕಳಿಗೆ ಈಸಿ ಆಗಲಿ ಅನ್ನೋಕ್ಕೋಸ್ಕರ ಈ ರೀತಿ ಒಂದು ಸಿಂಬಲನ್ನು ಹಾಕೊಂಡಿನಿ. ಏನಂದ್ರೆ ಒಂದು ಕ್ಯಾಟ್ ಪಿಕ್ಚರ್ ತೆಗೆದು ಅದು ಏನು ಅಂದ್ರೆ A O U, A O U, A O U ಬಂತು ಅಂದ್ರೆ ಅವಾಗ ಏನು ಬರಿಬೇಕು? ಉಚ್ಚಾರ ನಾವು ಸಿ ಬರಿಬೇಕು. ನೆನಪಿಟ್ಕೊಳ್ರಿ, ಎ ಓ ಯು ಬಂತು ಅಂದ್ರೆ ಏನು ಬರಿಬೇಕು? ಸಿ ಬರಿಬೇಕು. ಇನ್ನು ಕೆ ಬರಿಬೇಕು ಅಂದ್ರೆ ಇ ಐ ಬಂತು ಅಂದ್ರೆ ನಾವು ಅವಾಗ ಏನು ಬರಿಬೇಕು? ಕೆ ಬರಿಬೇಕು ಉಚ್ಚಾರ. ಇವಾಗ ಇಲ್ಲಿ ಎಕ್ಸಾಂಪಲ್ಲು ನೋಡತ್ತೀರಿ ನೀವು, K I T E, I ಐತೆ ಏನು ಐತಿ, ಅವಾಗ ನಾವೇನು ಬರ್ದಿದ್ದೀವಿ? ಕೆ ಬರ್ದೈತಿ. ಈ ಸಿ ಎ ಟಿ, ಇಲ್ಲಿ ಸಿ ಇದೆ ಎ ಇದೆ, ಆ ರೀತಿ ಸಿ ಎ ಟಿ ಸಿನ ಬರ್ದೈತಿ. ಕೇಕು ಮತ್ತು ಸೀಕು ಯಾವ ಸೌಂಡ್ ಬಂದಾಗ ಏನು ಬರಿಬೇಕು ಅನ್ನೋದು ಕ್ಲಿಯರ್ ಆಗಲಿ ಅಂತ ನಾನು ಈ ಪಿಕ್ಚರ್ ಹಾಕೊಂಡು ನಿಮಗೆ ಹೇಳಿದ್ದು. ಈಗ ಎಕ್ಸಾಂಪಲ್ಲು ನಾನು ಹೇಳ್ತೀನಿ ನೋಡ್ರಿ. ಸಿ ಎ ಎನ್ can ನೋಡಿ, ಎ ಸಿ ಎ. ಇನ್ನು C O T cot, O O ಇದೆ, ಹಾಗಾಗಿ ಸಿ ಬರ್ದೈತಿ. ಇನ್ನು C U P cup, U U. C A N E cane, ಕೇನ್ಗೆ A ಬಂದಿದ್ರಿಂದ ಸಿನ ಬರ್ದೀವಿ. ಈಗ K I D kid, I ಇರೋದಕ್ಕೋಸ್ಕರ K. Kept, K E P T E, K E Y K. ಈಗ ನಾನು ಒಂದಿಷ್ಟು ನಿಮಗೆ ಎಕ್ಸಾಂಪಲ್ಲು ಮಕ್ಕಳಿಗೆ ಈ ರೀತಿ ಹಾಕಿ ಕೊಡೋದ್ರಿಂದ ಗೊತ್ತಾಗುತ್ತೆ ಅನ್ನೋಕ್ಕೋಸ್ಕರ ನಾನು ಎಕ್ಸಾಂಪಲ್ಲು ಹೇಳೀನಿ. ಇವಾಗ ಎ ಪಿ ಐತೆ, ಎ ಬಂತು ಅಂದ್ರೆ ಏನು ಬರುತ್ತೆ? C. C A P cap. O M B, O M B ಕೊಟ್ಟಾರ, ಓ ಬಂದರೆ ಏನು ಬರುತ್ತೆ? ಸಿ, ಕೋಮ್. ಇನ್ನು C U T cut, U ಇದೆ ಸಿ. ಇನ್ನು ಇಲ್ಲಿ ನೋಡ್ರಿ, K E G E, K I T T E N kitten. ನೋಡಿ, ಈ ರೀತಿ ಮಕ್ಕಳಿಗೆ ಹಾಕಿ ಕೊಡೋದ್ರಿಂದನೂ ಈಸಿ ಆಗುತ್ತಾ, ಮಕ್ಕಳಿಗೆ ಕನ್ಫ್ಯೂಸನ್ನು ಆಗುದಿಲ್ಲ. ಇದೇ ರೀತಿ ನಿಮಗೇನಾದರೂ ಇಂಗ್ಲೀಷು ನಾನು ಹೇಳಿದ್ದು ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ನೆಕ್ಸ್ಟು ಮತ್ತೊಂದು ಇದೇ ರೀತಿ ಈಸಿ ಇರೋ ಟಾಪಿಕನ್ನು ಮಕ್ಳಿಗೆ ಯಾವ ರೀತಿ ಹೇಳ್ಕೊಡ್ಬೇಕು ಅನ್ನೋದನ್ನು ತಿಳಿಸಿ ಕೊಡ್ತೀನಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.